ಎಲ್ಲರಿಗೂ ನಮಸ್ಕಾರ. ಕನ್ನಡ ಕ್ವಿಜ್ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವು ಕೇಳುವ ಪ್ರಶ್ನೆಗೆ ನೀವು ಕಮೆಂಟ್ ಮೂಲಕ ಉತ್ತರಿಸಬಹುದು. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಕರೆಂಟ್ ಅಫೇರ್ಸ್ 11ನೇ ಕ್ವೆಶನ್, ಯಾವ ಖಾಸಗಿ ವಲಯದ ಬ್ಯಾಂಕ್ ತನ್ನ ಷೇರುಗಳನ್ನು ಏಗಾಸ್ ಇನ್ಶೂರೆನ್ಸ್ಗೆ ಮಾರಿತು? ಬ್ಯಾಂಕ್ ನಡೆಸಿದ ಈ ಮಾರಾಟದಿಂದ ಹೊಸ ಬ್ರ್ಯಾಂಡ್ ಏಗಾಸ್ ಫೆಡರಲ್ ಲೈಫ್ ಇನ್ಶೂರೆನ್ಸ್ಗೆ ಅಡಿಪಾಯ ಹಾಕಲು ಕಾರಣವಾಯಿತು. ಬ್ಯಾಂಕ್ನ ಹೆಸರನ್ನು ತಿಳಿಸಿ. Option A ICICI Bank, Yes Bank, IDBI Bank, Axis Bank. ಸರಿಯಾದ ಉತ್ತರ ಆಪ್ಷನ್ ಸಿ IDBI bank. ಭಾರತದ ಖಾಸಗಿ ವಲಯದ bank IDBI Bank IDBI Federal Life Insurance Company ಲಿಮಿಟೆಡ್ನಲ್ಲಿ 23% ಷೇರುಗಳನ್ನು ಏಗಾಸ್ ಇನ್ಶೂರೆನ್ಸ್ ಇಂಟರ್ನ್ಯಾಷನಲ್ಗೆ ಮಾರಾಟ ಮಾಡಿದೆ. 507 ಕೋಟಿ ಮೊತ್ತದ ಡೀಲ್ನೊಂದಿಗೆ ಏಗಾಸ್ ವಿಮಾ ಕಂಪನಿಯಲ್ಲಿ 49%ದಷ್ಟು ಪಾಲನ್ನು ಹೊಂದಿದ್ದಾರೆ. ಐಡಿಬಿಐ 21%ದಷ್ಟು ಹೊಂದಿರುತ್ತದೆ. ಕಂಪನಿಯನ್ನು ಈಗ Ageas Federal Life Insurance Company ಎಂದು ಮರುನಾಮಕರಣ ಮಾಡಲಾಗಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಪರ್ಪಲ್ ರೆವಲ್ಯೂಷನ್ ಯಾವ ಉತ್ಪನ್ನಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಆರೋಮ್ಯಾಟಿಕ್ ಬೆಳೆಗಳು, ಆಪ್ಷನ್ ಬಿ ತೋಟಗಾರಿಕೆ ಬೆಳೆಗಳು, ಆಪ್ಷನ್ ಸಿ ಡೈರಿ ಉತ್ಪನ್ನಗಳು, ಆಪ್ಷನ್ ಡಿ ಕೋಳಿ ಉತ್ಪನ್ನಗಳು. ಸರಿಯಾದ ಉತ್ತರ ಆರೋಮ್ಯಾಟಿಕ್ ಬೆಳೆಗಳು. ಕೇಂದ್ರ ರಾಜ್ಯ ಸಚಿವರು, ವಿಜ್ಞಾನ ಮತ್ತು ತಂತ್ರಜ್ಞಾನದ ಡಾಕ್ಟರ್ ಜಿತೇಂದ್ರ ಸಿಂಗ್ ಅವರು ಇತ್ತೀಚೆಗೆ ಜಮ್ಮು ಮತ್ತು ಕಾಶ್ಮೀರದ ಆದಾಯವನ್ನು ಉತ್ತೇಜಿಸಲು ಯುಟಿಯ ಪಶುಸಂಗೋಪನೆ ಮತ್ತು ಡೈರಿ ಸಂಪನ್ಮೂಲಗಳನ್ನು ಅರೋಮಾ ಮಿಷನ್ನೊಂದಿಗೆ ಸಂಯೋಜಿಸಬಹುದು. ಇದನ್ನು ಈಗಾಗಲೇ ಕೇಂದ್ರ ವಿಜ್ಞಾನ ಸಚಿವಾಲಯದ ಅಡಿಯಲ್ಲಿ ಸಿಎಸ್ಐಆರ್ ಮೂಲಕ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪ್ರಾರಂಭಿಸಲಾಗಿದೆ. ಅರೋಮಾ ಮಿಷನ್ ಅನ್ನು ಲ್ಯಾವೆಂಡರ್ ಅಥವಾ ಪರ್ಪಲ್ ಕ್ರಾಂತಿ ಎಂದು ಕರೆಯುತ್ತಾರೆ. ಸಿಎಸ್ಐಆರ್ ಐಐಐಎಂ ಯುರೋಪಿನ ಸ್ಥಳೀಯ ಬೆಳೆಗಳನ್ನು ದೋಡಾ, ಕಿಶ್ತ್ವರ್ ಮತ್ತು ಜಮ್ಮು ಅಂಡ್ ಕಾಶ್ಮೀರ್ನ ರಜೌರಿ ಜಿಲ್ಲೆಗಳಲ್ಲಿ ಪರಿಚಯಿಸುವುದು ಶ್ಲಾಘನೀಯ. ಮುಂದಿನ ಪ್ರಶ್ನೆ, ಡಾಕ್ಟರ್ ಕಮಲ್ ರಣದಿವೆ ಯಾವ ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿದ್ದರು? ಆಪ್ಷನ್ ಎ ವಿಕಿರಣಶೀಲ ವಸ್ತುಗಳು, option B heavy engineering, option C ಕೋಶ ಜೀವಶಾಸ್ತ್ರ, ಆಪ್ಷನ್ ಡಿ ಆಯುರ್ವೇದ.
ಸರಿಯಾದ ಉತ್ತರ ಆಪ್ಷನ್ ಸಿ ಕೋಶ ಜೀವಶಾಸ್ತ್ರ. ಡಾಕ್ಟರ್ ಕಮಲ್ ರಣದೀವೆ ಅವರು ಭಾರತೀಯ ಕೋಶ ಜೀವಶಾಸ್ತ್ರಜ್ಞರಾಗಿದ್ದು, ಅವರು ಕ್ಯಾನ್ಸರ್ ಕ್ಷೇತ್ರದಲ್ಲಿ ಅದ್ಭುತ ಸಂಶೋಧನೆ ಮಾಡಿದ್ದಾರೆ. ಅವರು ಭಾರತೀಯ ಕ್ಯಾನ್ಸರ್ ಸಂಶೋಧನಾ ಕೇಂದ್ರದಲ್ಲಿ ದೇಶದ ಮೊದಲ ಅಂಗಾಂಶ ಸಂಸ್ಕೃತಿ ಪ್ರಯೋಗಾಲಯವನ್ನು ಸ್ಥಾಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು. ಭಾರತೀಯ ಮಹಿಳಾ ವಿಜ್ಞಾನಿಗಳ ಸಂಘವನ್ನು ಸ್ಥಾಪಿಸುವಲ್ಲಿ ಅವರ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇತ್ತೀಚೆಗೆ ಡಾಕ್ಟರ್ ಕಮಲ್ ರಣದೀವೆ ಅವರು 104ನೇ ಜನ್ಮ ವಾರ್ಷಿಕೋತ್ಸವವನ್ನು ನೆನೆಸಿಕೊಂಡು ಗೂಗಲ್ ಡೂಡಲ್ ಅನ್ನು ಅರ್ಪಿಸಿದೆ. ಮುಂದಿನ ಪ್ರಶ್ನೆ, ಕಲೆಕ್ಟಿವ್ ಸೆಕ್ಯುರಿಟಿ ಟ್ರೀಟಿ ಆರ್ಗನೈಸೇಷನ್ ಇದು ಅಂತರ್ ಸರ್ಕಾರಿ ಮಿಲಿಟರಿ ಮೈತ್ರಿಯಾಗಿದ್ದು, ಎಷ್ಟು ಪೂರ್ಣ ಸಮಯದ ಸದಸ್ಯರನ್ನು ಒಳಗೊಂಡಿದೆ? Option A 17, option B 13, option C 11, option D 6. ಸರಿಯಾದ ಉತ್ತರ option D 6. Collective security treaty organisation 6 ಪೂರ್ಣ ಸಮಯದ ಸದಸ್ಯರ ಮತ್ತು 2 ಸದಸ್ಯರಲ್ಲದ ವೀಕ್ಷಕ ರಾಜ್ಯಗಳ ಅಂತರ್ ಸರ್ಕಾರಿ ಮಿಲಿಟರಿ ಒಕ್ಕೂಟವಾಗಿದೆ. ಇತ್ತೀಚೆಗೆ ಸಿಎಸ್ಒ ಅಕ್ಟೋಬರ್ 22, 23ರವರೆಗೆ ತಜಕಿಸ್ತಾನದ ಆಗಾನ್ ಗಡಿಯ ಬಳಿ ಮಿಲಿಟರಿ ಡ್ರಿಲ್ ನಡೆಸಲು ಪ್ರಸ್ತಾಪಿಸಿದೆ. ಮುಂದಿನ ಪ್ರಶ್ನೆ, ಸೈಯದ್ ಮೋದಿ ಅಂತಾರಾಷ್ಟ್ರೀಯ ಪಂದ್ಯಾವಳಿಯಲ್ಲಿ ಮಹಿಳಾ ಸಿಂಗಲ್ಸ್ ಪ್ರಶಸ್ತಿಯನ್ನು ಯಾವ ಭಾರತೀಯ ಬ್ಯಾಡ್ಮಿಂಟನ್ ಆಟಗಾರ್ತಿ ಗೆದ್ದಿದ್ದಾರೆ? Option A PV Sindhu, option B Saina Nehwal, option C Ashmita Chaliha, option D Malavika Bansod. ಸರಿಯಾದ ಉತ್ತರ PV Sindhu. ಭಾರತದ ಏಸ್ ಬ್ಯಾಡ್ಮಿಂಟನ್ ಆಟಗಾರ್ತಿ PV Sindhu Syed Modi ಅಂತಾರಾಷ್ಟ್ರೀಯ ಪಂದ್ಯಾವಳಿಯಲ್ಲಿ ಮಹಿಳಾ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದಿದ್ದರು. ಅಗ್ರ ಶ್ರೇಯಾಂಕದ ಸಿಂಧು ಅಂತಿಮ ಹಣಾಹಣಿಯಲ್ಲಿ ಮಾಳವಿಕಾ ಬನ್ಸೋಡ್ ಅವರನ್ನು 21-23, 21-16 ಸೆಟ್ಗಳಿಂದ ಸೋಲಿಸಿದರು. ಸೈಯದ್ ಮೋದಿ ಇಂಡಿಯಾ ಇಂಟರ್ನ್ಯಾಷನಲ್ 2022ರ ಪುರುಷರ ಸಿಂಗಲ್ಸ್ ಫೈನಲನ್ನು ಫೈನಲಿಸ್ಟ್ಗಳಲ್ಲಿ ಒಬ್ಬರು ಕೋವಿಡ್ ಪಾಸಿಟಿವ್ ಎಂದು ಘೋಷಿಸಿದ್ದರಿಂದ ಪಂದ್ಯವಿಲ್ಲ ಎಂದು ಘೋಷಿಸಲಾಗಿತ್ತು. ಮುಂದಿನ ಪ್ರಶ್ನೆ, ಮುಖ ಗುರುತಿಸುವಿಕೆ ಡೇಟಾದ ಮೇಲೆ ಯಾವ US ರಾಜ್ಯವು ಫೇಸ್ಬುಕ್ ಪೋಷಕ ಮೆಟಾ ವಿರುದ್ಧ ಮೊಕದ್ದಮೆ ಹೂಡಿದೆ? Option A California, option B Texas, option C Florida, option D Houston.
ಸರಿಯಾದ ಉತ್ತರ option B Texas. Texas Attorney General of ಫೇಸ್ಬುಕ್ನ ಮೂಲ ಕಂಪನಿ ಮೆಟಾ ವಿರುದ್ಧ ಮೊಕದ್ದಮೆ ಹೂಡುತ್ತಿದ್ದಾರೆ. ಇದು ಟೆಕ್ಸಾಸ್ನಲ್ಲಿ ಅವರ ಒಪ್ಪಿಗೆ ಇಲ್ಲದೆ ವಾಣಿಜ್ಯ ಉದ್ದೇಶಗಳಿಗಾಗಿ ಬಯೋಮೆಟ್ರಿಕ್ ಡೇಟಾವನ್ನು ಸಂಗ್ರಹಿಸಿದೆ ಎಂದು ಆರೋಪಿಸಿದ್ದಾರೆ. ಫೇಸ್ಬುಕ್ ಪೋಷಕ ಮೆಟಾವು ರೆಟಿನಾ ಅಥವಾ ಐರಿಸ್ ಸ್ಕ್ಯಾನ್ಗಳು, ಧ್ವನಿ ಮುದ್ರಕಗಳು ಅಥವಾ ಕೈ ಮತ್ತು ಮುಖದ ರೇಖಾಗಣಿತದ ದಾಖಲೆ ಸೇರಿದಂತೆ ಲಕ್ಷಾಂತರ ಬಯೋಮೆಟ್ರಿಕ್ ಗುರುತಿಸುವಿಕೆಯನ್ನು ಸಂಗ್ರಹಿಸುತ್ತಿದೆ ಎಂದು ಸೂಟ್ ಹೇಳುತ್ತಿದ್ದಾರೆ. ಈ ಮಾಹಿತಿಯು ನಿಮಗೆ ಉಪಯುಕ್ತ ಎನಿಸಿದ್ದಲ್ಲಿ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಉತ್ತರ ತಿಳಿದಿದ್ದಲ್ಲಿ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you.